ತುಂಬ ಗರ್ಭಿಣಿಯಾಗಿರುವಂಥ ಚಾರುಗೆ ಈಗ ಒಂದು ರೀತಿಯಲ್ಲಿ ಮನಸ್ಸಿಗೆ ನೆಮ್ಮದಿ, ಯಾಕಂದರೆ ರಾಮಾಚಾರಿ ಬದುಕೊಳ್ತಿದ್ದಾನೆ. ರಾಮಾಚಾರಿ ಮನೆಯಲ್ಲೇ ಇರುವುದನ್ನು ನೋಡಿ ರಾಮಾಚಾರಿಯ ಒಂದು ಅಪ್ಪುಗೆ ಎಲ್ಲವೂ ಕೂಡ ಸಿಗ್ತಾ ಇದೆ ಚಾರುಗೆ. ಇದಕ್ಕಿಂತ ಖುಷಿ ಇನ್ನೇನು ಬೇಕು? ರಾಮಾಚಾರಿ ಇನ್ನಾದರೂ ಕ್ಷೇಮವಾಗಿರಬೇಕು, ಯಾವುದೇ ರೀತಿ ಅಪಾಯಕ್ಕೆ ಅನಾಹುತಕ್ಕೆ ಒಳಗಾಗಬಾರ್ದು ಅಂತ ಚಾರು ಹೇಳಿದಂಥ ಟೈಮಲ್ಲಿ ನಾನು ಮಾಸ್ಟರ್ ಪ್ಲಾನನ್ನು ಮಾಡ್ತಾ ಇದ್ದೀನಿ, ನಾನು ಕೃಷ್ಣಾಗಿ ಈಗ ನಾಟಕ ಮಾಡಲೇಬೇಕು, ಯಾಕೆಂದರೆ ಯಾರು ಈ ರೀತಿಯೆಲ್ಲ ಮಾಡಿದ್ರು ಅವ್ರನ್ನ ಪತ್ತೆ ಹಚ್ಚಿ ಅವ್ರಿಗೆ ಶಿಕ್ಷೆ ಕೊಡಿಸ್ಲೇಬೇಕು ಅಂತ ಕೂಡ ರಾಮಾಚಾರಿ ಹೇಳ್ತಾನೆ. ಆಗ ಚಾರುಗೆ ಆತಂಕ ಒಳಗಾಗಿದೆ. ರಾಮಾಚಾರಿಯ ಒಂದು ನಿರ್ಧಾರವನ್ನ ಮತ್ತೆ ನಡಿಯನ್ನ ನೋಡಿ ಚಾರುಗೆ ಭಾವುಕ ಮತ್ತೆ ಕಣ್ಣೀರು ಕೂಡ ಬರುತ್ತಿದೆ. ಒಟ್ಟಿನಲ್ಲಿ ಸೇಫ್ ಆಗಿರೋ ರಾಮಾಚಾರಿ, ನಿನ್ ಬಿಟ್ಟರೆ ನನಗೆ ಬೇರೆ ಯಾರು ಇಲ್ಲ ಅಂತ ಕೂಡ ಹಾಗೆ ಮಾಡಿ ಕಣ್ಣೀರು ಹಾಕ್ತಾಳೆ ಚಾರು. ನಿಮಗೂ ಕೂಡ ಇಷ್ಟನ? ಮೌನ ಅವರು ತುಂಬಾ ಚೆನ್ನಾಗಿ ಚಾರು ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ, ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಕೊಟ್ಟಂತ ಪಾತ್ರ TRP ಸಹ ಮುಂಚೂಣಿಯಲ್ಲಿದೆ. ತುಂಬಾ ಜನ ಅಂದ್ಕೊಂಡ್ರೆ ಒಂದು ಧಾರಾವಾಹಿ ಮುಗ್ದೋಗ್ಬಿಡುತ್ತೆ, ಯಾಕಂದ್ರೆ ಹೀರೋ ಮುಕ್ತಾಯ ಆಯಿತು, ರೋಲ್ ಇಲ್ಲ ಅಂತ. ಬಟ್ ಕೃಷ್ಣನ ಪಾತ್ರ ಅಂದ್ರೆ ಡುವೆಲ್ ರೋಲಲ್ಲಿ ಮಾಡ್ತಿದ್ದಂಥ ಋತ್ವಿಕ್ ಅವರು ಕೃಷ್ಣನ ಪಾತ್ರವನ್ನು ಅಂತ್ಯ ಮಾಡಿದ್ದಾರೆ. ಈಗ ರಾಮಾಚಾರಿ ಪಾತ್ರ ಎಂದಿನಂತೆ ಕಂಟಿನ್ಯೂ ಆಗ್ತದೆ, ಬಟ್ ಈಗ ಕೃಷ್ಣ ಅಂತ ನಾಟಕ ಮಾಡಬೇಕಾಗಿದೆ.